ಪ್ಲಾಟ್ಸ್ಗಳನ್ನ ನೋಡಿದ್ರೆ ನಿಮ್ಗೆ ಫ್ರೀ ಸೈಟ್ ವಿಸಿಟ್ ಇರುತ್ತೆ. ನೀವು ಬರ್ಬೋದು. ವಿಸಿಟಿಗೆ ಕಾಲ್ ಮಾಡಿ, ನಮ್ಮ ನಂಬರ್ ಅಂತ ಕೊಟ್ಟಿರುವಂಥ ನಂಬರ್ಗೆ ಕರೆ ಮಾಡಿ. ಆ ನಂಬರ್ ಕರೆ ಮಾಡಿದ್ರೆ ನಮ್ಮಲ್ಲಿ ವೆಹಿಕಲ್ಸ್ ಇರುತ್ತೆ. ಅದೇ ರೀತಿ ನಿಮ್ಗೆ ಸೈಟ್ ವಿಸಿಟ್ ಕೂಡ ಆಗುತ್ತೆ. ಫ್ರೀ ಸೈಟ್ ವಿಸಿಟ್ ನಿಮ್ಗೆ ವ್ಯವಸ್ಥೆ ಕೂಡ ನಮ್ಮಲ್ಲಿ ಇರುತ್ತೆ. ಇದಷ್ಟೇ ಅಲ್ಲದೆ ನಮ್ಮಲ್ಲಿ ಒಳ್ಳೆ ಸರ್ವಿಸ್ ಕೂಡ ನಾವು ಪ್ರೊವೈಡ್ ಮಾಡ್ತೀವಿ. ಹಾಗೆ ನಿಮ್ಮಲ್ಲಿ ಇರುವಂತ ಕನಸನ್ನ ನನಸಾಗಿ ಇಲ್ಲಿ ಬಂದು ನೆರವೇರಿಸ್ಕೊಳ್ಳಿ ಅಂತ ನಿಮ್ಗೆ ನಾನು ಕೇಳ್ಕೊಳ್ತೀನಿ.
ಗ್ರಾಹಕರಿಗೆ ಗುಣಮಟ್ಟದ ಸೇವೆ ನೀಡುತ್ತಾ ಬಂದಿರುವ ಈಗ ಆರಂಭಿಸಿರುವ ಬೆವರ್ಲಿ ಹಿಲ್ಸ್ ಲೇಔಟ್ನಲ್ಲಿ 30 by 40, 30 by 50, 40 by 60 ಮತ್ತು ಆಡ್ ಸೈಜ್ ಪ್ಲಾಟ್ಗಳು, ಕಾರ್ನರ್ ಪ್ಲಾಟ್ಗಳು ಲಭ್ಯವಿದೆ. ಬುಕ್ಕಿಂಗ್ ಈಗಾಗಲೇ ಪ್ರಾರಂಭವಾಗಿದೆ. ಸುಲಭ ತಿಂಗಳ ಕಂತಿನೊಂದಿಗೆ ಬುಕ್ಕಿಂಗ್ ಮಾಡಿ ನಿಮ್ಮ ಕನಸಿನ ಮನೆಗೆ ಸೂಕ್ತ ಅಡಿಪಾಯ ಹಾಕಿ.
ಸ್ಕೈಟೌನ್ ಗ್ರೂಪ್ ಏನು ಮಾಡತ್ತಂದ್ರೆ, monthly ₹5,000 basis EMI ಮೇಲೆ ಪ್ರಾಜೆಕ್ಟ್ಗಳನ್ನು ಮಾಡ್ತಾ ಇದ್ದೀವಿ. ಸೊ ಹುಬ್ಬಳ್ಳಿಯಲ್ಲಿ ನವನಗರ್ ಆಗಿರ್ಬೋದು, ಗೋಕುಲ್ ರೋಡ್ ಆಗಿರ್ಬೋದು, ಆಮೇಲೆ ರೇವಡಿಹಾಳ್, ಸುಳ್ಳ ರೋಡ್. ಸೊ ಇವೆಲ್ಲ ಲೊಕೇಶನಲ್ಲಿ ನಾವು monthly ₹5,000 basis ಮೇಲೆ ಪ್ರಾಜೆಕ್ಟ್ ಮಾಡ್ತಾ ಇದ್ದೀವಿ. ಕಸ್ಟಮರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಪ್ರಾಜೆಕ್ಟ್ಸ್ಗಳು ಅವೈಲೇಬಲ್ ಇದೆ. ಸೊ ಸ್ಕೈ ಟೌನ್ ಒಳಗಡೆ ಯಾಕೆ ಪರ್ಚೇಸ್ ಮಾಡ್ಬೇಕಂದ್ರೆ, ನಮ್ಮಲ್ಲಿ ಸುಲಭ ಕಂತುಗಳಲ್ಲಿ EMI available ಇದೆ. ಸೊ ಅದೇ ರೀತಿಯಲ್ಲಿ ಅವ್ರಿಗೂ ಅನುಕೂಲ ಆಗುತ್ತೆ.
ನಮ್ಮ ಹತ್ರ ಯಾವ ತರ ಕಸ್ಟಮರ್ ಬರ್ತಾ ಇದಾರೆ ಅಂದ್ರೆ, ಯಾರಿಗೆ ಲೋನ್ ಆಗಲ್ಲ ಅಥವಾ ಯಾರಿಗೆ ಫ್ಯೂಚರ್ ಲೋನ್ ಸ್ಯಾಂಕ್ಷನ್ ಇರುತ್ತೆ, EMI facilities ನೋಡ್ತಾರ, without interest EMI facilities ನೋಡ್ತಾ ಇದಾರಲ್ಲ, ಅವ್ರು ನಮ್ಮ ಹತ್ರ ಜಾಸ್ತಿ ಬಂದು ಬುಕಿಂಗ್ಸ್ ಮಾಡ್ತಾ ಇದ್ದಾರೆ. ಯಾಕಂದ್ರೆ ನಮ್ದು ಯಾವುದೇ ರೀತಿ ಇಂಟ್ರೆಸ್ಟ್ ಇರಂಗಿಲ್ಲ, EMI ಫೆಸಿಲಿಟಿನೂ ಇರ್ತಾವ. ಆಲ್ಮೋಸ್ಟ್ ಹುಬ್ಳಿ, ಧಾರವಾಡ ಅಲ್ಲದೆ ಮತ್ತೆ ನಮಗೆ ಬೇರೆ ಊರಿಂದನೂ ಬಂದು ಬುಕ್ ಮಾಡ್ತಾ ಇದ್ದಾರೆ. ಬೆವರ್ಲಿ ಹಿಲ್ಸ್ ಅಂತ ನಮ್ದು ಆನ್ ಗೋಯಿಂಗ್ ಪ್ರಾಜೆಕ್ಟ್ ನಡೀತಾ ಇದೆ. ಬಿಜಾಪುರ, ಬೆಳಗಾವಿ, ಬಾಗಲಕೋಟೆ, ದಾವಣಗೆರೆ, ಹರಿಹರ, ಇವನ್ ಬೆಂಗಳೂರು, ಮೈಸೂರಲ್ಲಿ ಇದ್ದವ್ರು ಕೂಡ ಇಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದಾರೆ.
ಒಟ್ಟಿನಲ್ಲಿ ಮನೆ ಹಾಗೂ ನಿವೇಶನದ ಕನಸನ್ನ ಹೊತ್ತಿರುವ ನಿಮ್ಮೆಲ್ಲರಿಗೂ ಈಗ ಸುವರ್ಣಾವಕಾಶ ನೀಡಲು ಸ್ಕೈಟೌನ್ ಗ್ರೂಪ್ ಮುಂದಾಗಿದೆ. ಒಂದೇ ಸೂರಿನಡಿಯಲ್ಲಿ ಸಾಕಷ್ಟು ಸೌಲಭ್ಯಗಳನ್ನ ನೀವು ಪಡೆಯಬಹುದಾಗಿದೆ. ಹಾಗಿದ್ರೆ ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ. Skytown Group, above More Store, Shirur Park Road, Vidyanagar.